ಅಬ್ಬರದ ಬ್ಯಾಟಿಂಗ್, ಮಿಂಚಿನ ಬೌಲಿಂಗ್, ಕಣಕ್ಕಿಳಿದ್ರೆ ಸಾಕು ಗೆಲುವು ನಮ್ಮದೇ ಎಂಬ ಹುಮ್ಮಸ್ಸು. ಯುವ ಕ್ರಿಕೆಟ್ ಆಟಗಾರ ಭಾರೀ ಗಮ್ಮತ್ತು. ಇದು ಮುಧೋಳ ಆರ್ಎಂಜಿ ಮೈದಾನದಲ್ಲಿ ನಡೆದ ಕ್ರಿಕೆಟ್ ಟೂರ್ನಮೆಂಟ್ ಕಲರವ. ರನ್ನ ಸಿಸಿ ಮುಧೋಳ ವತಿಯಿಂದ ಗಣೇಶ ಚತುರ್ಥಿ ಪ್ರಯುಕ್ತ ಸೀಸನ್ ಒಂದರ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸಲಾಗಿತ್ತು. ಬರೋಬ್ಬರಿ ಇಪ್ಪತ್ತೆಂಟು ತಂಡಗಳು ಮೂರು ದಿನಗಳ ಕಾಲ ಸೆಣಸಾಟ ನಡೆಸಿದ್ವು. ಅಂತಿಮವಾಗಿ ರನ್ನ ಸಿಸಿ ತಂಡವೇ ಗೆದ್ದು ಬೀಗಿತು.
ರನ್ ಸಿ ಸಿ ಮುಧೋಳ ಮತ್ತು R M G C C ಮತ್ತು ಟೈಗರ್ ಬಾಯ್ಸ್ ಸಮ್ ಫೈನಲ್ಗೆ ಹೋಗಿದ್ದು ಸರ. ಎಲ್ಲ tourney arrangement run C C ಅವ್ರು ಮಾಡಿದರು. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಯಾರ ಎಲ್ಲ ಟೂರ್ನಮೆಂಟ್. ಎಲ್ಲರಿಗೂ ಏನು ಪ್ರಾಬ್ಲಮ್ ಲಾರ್ದಂಗೆ ಎಲ್ಲ ಅಚ್ಚುಕಟ್ಟಾಗಿ ನಡೆಸ್ಯಾರ ಟೂರ್ನಮೆಂಟ್. ಹಾಗೆ ಮತ್ತು ಈ ಟೂರ್ನಮೆಂಟ್ಗೆ ಭಾಳ ಎಫೆಕ್ಟ್ ಹಾಕಿ ಎಲ್ಲ ಯುವ ಪ್ರತಿಭೆಗಳು ಎಲ್ಲ ಫುಲ್ ಎಫೆಕ್ಟ್ ಹಾಕಿ ಎಲ್ಲರೂ ಚಂದಂಗೆ ಆಡಿ, ಎಲ್ಲರೂ ಚಂದಂಗೆ ಎಲ್ಲ ಸ್ಪೋರ್ಟ್ಸ್ ಮ್ಯಾನ್ ಅದು ಎಲ್ಲ ಚಲೋತಂಗೆ ಎಲ್ಲ ಏನೈತಿಲ್ಲ, ಏನೋ ಪ್ರಾಬ್ಲಮ್ ಆಗದಂಗೆ ಎಲ್ಲ ಮ್ಯಾಚ್ ಮಾಡ್ಕೊಂಡವರು. ಟೋಟಲ್ ಆಗಿ ಇಪ್ಪತ್ತ ಎಂಟು ಟೀಮ್ ಕೂಡಿದ್ದು ಸರ್. ಹದಿನಾ ಲೀಗ್ ಮುಖಾಂತರ ಆಡಿಸಿ, ಒಟ್ಟು ಏಟ್ ಸೂಪರ್ ಏಟ್ ಆಡಿಸಿ, ಸೆಮಿಫೈನಲ್ ಹಾಗೂ ಫೈನಲ್ ಮಟ್ಟ ಆಡಿ, ಅದರಲ್ಲಿ ಫಸ್ಟ್ ರನ್ ಸಿ ಸಿ ಆಯ್ತು sir. Second R M G ಮತ್ತು ಟೈಗರ್ ಬಾಯ್ಸ್ ಆಯ್ತು ಸರ್. ಮತ್ತು ತರ್ಡ್ ಮಾನಿ ಹಾರಿವೇರಿ ಹಾಗೂ ಫೋರ್ತ್ ಮಾನಿಪುರ ಆಯ್ತು ಸರ್.
ಈ ಕ್ರೀಡಾಕೂಟದಲ್ಲಿ ಹೊಸ ಹೊಸ ಪ್ರತಿಭೆಗಳ ಅನಾವರಣಗೊಂಡಿತು. ಮುಧೋಳ ಭಾಗದ ಹಲವಾರು ಕ್ರೀಡಾಪಟುಗಳಿಗೆ ಇದು ಉತ್ತಮ ವೇದಿಕೆಯಾಗಿ ಮೂಡಿಬಂತು. ಫೈನಲ್ನಲ್ಲಿ ರನ್ನ ಸಿಸಿ, ಆರ್ಎಂಜಿ ಮತ್ತು ಟೈಗರ್ಸ್ ಬಜ್ಜ್ ತಂಡಗಳು ಹೋರಾಟ ನಡೆಸಿದವು.
ಸಹಾಯದಾನಿಗಳು ಭಾಳ ಅದಾರ, ಅವ್ರಿಗೂ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಟೂರ್ನಮೆಂಟ್ ಅಚ್ಚುಕಟ್ಟಾಗಿ ನಡೆದಿರ್ತವೆ. ಮತ್ತು ನಮ್ಮ ಇದೇ ರೀತಿಯಾಗಿ ನಮ್ಮ ಟೀಮಿನ ನನ್ನ ಎಲ್ಲ ಅಣ್ಣ ತಮ್ಮಂದಿರು ಭಾಳ ಅಚ್ಚುಕಟ್ಟಾಗಿ ನ- ನಿರ್ವಹಿಸಿದರು. ಈ ಅಚ್ಚುಕಟ್ಟಾಗಿ ನಿರ್ವಹಿಸೋದಕ್ಕಾಗಿ ಅವ್ರಿಗೂ ಕೂಡ ನನಗೆ ಧನ್ಯವಾದಗಳನ್ನ ಹೇಳ್ತೀನಿ. ಈ ಗಣಪತಿ ಫಸ್ಟ್ ಸೀಸನ್ ಫಸ್ಟ್ ಮ್ಯಾಚಿನ ರನ್ ಸಿಸಿ ಮುಧೋಳ ನಾವು ಗೆದ್ದಿರ್ತೀವಿ. ಮತ್ತು ಅದೇ ರೀತಿಯಾಗಿ ಸೆಕೆಂಡ್ ಪ್ರೈಸ್ ಬಂದ್ಬಿಟ್ಟು ಆರ್ ಎಮ್ ಜಿ ಕ್ರಿಕೆಟು ಹಾಗೂ ಟೈಗರ್ ಬಾಯ್ಸ್ ಮುಧೋಳ ಗೆದ್ದಿರ್ತಾರೆ. ಮೂರನೇ ಪ್ರೈಸ್ ಬಂದ್ಬಿಟ್ಟು ಆರುಗಿರಿ ಅವ್ರು ಗೆದ್ದಿರ್ತಾರೆ. ನಾಲ್ಕನೇ ಪ್ರೈಸ್ ಬಂದ್ಬಿಟ್ಟು ಮಹಾಲಿಂಗಪುರದವ್ರು ಗೆದ್ದಿರ್ತಾರೆ. ಅಟ್ಟೂರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತಾ.
ಆರ್ಎಂಜಿ ಮತ್ತು ಟೈಗರ್ಸ್ ಬಜ್ಜ್ ರನ್ನರ್ ಅಪ್, ಹಾರೋಗೇರಿ ತಂಡ ಮೂರನೇ ಸ್ಥಾನ, ಮಹಾಲಿಂಗಪುರ ತಂಡ ನಾಲ್ಕನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡವು. ಮುಧೋಳದ ಗಣ್ಯರು ಬಹುಮಾನಗಳನ್ನ ಕೊಡುಗೆಯಾಗಿ ನೀಡಿದ್ರು.
ಆಕರ್ಷಕ ಟ್ರೋಫಿ ಜೊತೆಗೆ ನಗದು ಬಹುಮಾನ ಹಾಗೂ man of the tournament, best bowler, best batter ಸೇರಿದಂತೆ ಅನೇಕ ವಿಭಾಗದಲ್ಲಿ ವೈಯಕ್ತಿಕ ಪುರಸ್ಕಾರ ಕೂಡ ನೀಡಲಾಯಿತು. ಶಿಸ್ತುಬದ್ಧವಾಗಿ ಕ್ರೀಡಾಕೂಟ ಸಮಾಪ್ತಿಗೊಂಡಿತು. Run TV news, Mudhol. ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ: ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.